Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ, ಏನಪ್ಪಾ ಇಷ್ಟೊಂದು ಅರೇಂಜ್ಮೆಂಟು, ಈ ಸಲನೂ ನಿಮ್ಮ ಅಣ್ಣನೇನ ಗೆಲ್ಲೋದು ಅಂತ ಕೇಳ್ತಾನೆ. ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮು, ಅದಕ್ಕೆ ನೋಡು ಈ ತಯಾರಿ ಎಲ್ಲ ಹೇಗಿದೆ ಅಂತ ಫ್ರೆಂಡ್ ಹೇಳ್ತಾನೆ. ಜೋರಾಗೆ ಇದೆ ಕಣೋ, ಎಲ್ಲ ದೊಡ್ಡ ದೊಡ್ಡವರೇ ಇದಾರೆ ಅಂತ ಸೂರ್ಯ ಹೇಳ್ತಾನೆ. ಹೌದು ಗೆಳೆಯ, ನಮ್ ಪಾರ್ಟಿ ಕಡೆಯಿಂದ ನಮ್ ಎಂ ಎಲ್ ಎ ಸಾಹೇಬ್ರೆ ದುಡ್ಡು ಹಾಕಿ ಇನ್ನೂರ ಐವತ್ ಜೋಡಿಗಳಿಗೆ ಸಾಮೂಹಿಕವಾಗಿ ಮದ್ವೆ ಮಾಡಿಸ್ತಾ ಇದ್ದಾರೆ, ಅದಕ್ಕೆ ಇಡೀ ಸ್ಟೇಟ್ ಎಲ್ಲ ಜಾಲಾಡಿ ಜೋಡಿಗಳನ್ನ ರೆಡಿ ಮಾಡಿಸಿದೀವಿ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಬಾ ನಮ್ ಎಂ ಎಲ್ ಹತ್ರ ಕರ್ಕೊಂಡ್ ಹೋಗ್ತೀನಿ ಅಂತ ಹೇಳಿ ಸೂರ್ಯನ ಒಳಗಡೆ ಕರ್ಕೊಂಡ್ ಹೋಗ್ತಾನೆ. ಆರ ಆರ್ಡರ್ ಎಲ್ಲ ಕೊಟ್ಟಾಯ್ತೇನೋ, ಹುಷಾರಪ್ಪ, ಆಮೇಲೆ ಏನು ಅವಾಂತರ ಆಗ್ಬಾರ್ದು, ಆಮೇಲೆ ಆ ಇನ್ನೂರ ಐವತ್ ಜೋಡಿ ರೆಡಿ ತಾನೆ ಅಂತ ಎಂ ಎಲ್ ಎ ಕೇಳ್ತಾರೆ. ಏಳೆಂಟ್ ಜೋಡಿ ಬೇಕು ಅಣ್ಣ, ಅದೇಗೋ ರೆಡಿ ಮಾಡ್ಬಿಡ್ತೀನಿ ನಾನು ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಜೋಡಿಗಳು ಜಾಸ್ತಿ ಆದ್ರೂ ಪರವಾಗಿಲ್ಲ, ಕಮ್ಮಿ ಮಾತ್ರ ಆಗ್ಬಾರ್ದು, ಹಂಗೇನಾದ್ರೂ ಕಡಿಮೆ ಆದ್ರೆ ದೊಡ್ಡವ್ರಿಗೆ ಯಾರ ಹತ್ರ ಕೊಡೋದು? ಅಲ್ಲಯ್ಯ ಫ್ರೀಯಾಗಿ ಮದುವೆ ಮಾಡಿಸ್ತೀನಂದ್ರು ಜನ ಯಾಕಯ್ಯ ಬರ್ತಾ ಇಲ್ಲ, ಹೌದು ಈ ಹುಡ್ಗ ಯಾರು ಅಂತ ಎಂ ಎಲ್ ಎ ಕೇಳ್ತಾನೆ. ನನ್ ಫ್ರೆಂಡ್ ಅಣ್ಣ ಆಟೋ ಓಡಿಸ್ತಾನೆ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಸರಿನಪ್ಪ, ಅದ್ ಹೆಂಗ್ ಜನ ಸೇರಿಸ್ತೀಯೋ ಸೇರಿಸಪ್ಪ ಅಂತ ಎಂ ಎಲ್ ಎ ಹೇಳ್ತಾರೆ. ಅಣ್ಣ ಜೋಡಿಗಳ ಬಗ್ಗೆ ಟೆನ್ಷನ್ ಇಲ್ಲ, ನಾವ್ ಮದ್ವೆಗೆ ಅಂತ ಹೂವಿನ ಆರ್ಡರ್ ಕೊಟ್ಟವನು ಊರ್ ಬಿಟ್ಟು ಹೋಗ್ಬಿಟ್ಟಿದಾನಣ್ಣ, ಅವ್ನ್ ಪಕ್ಕದ ಮನೆ ಹುಡ್ಗಿ ಕರ್ಕೊಂಡು ಓಡೋಗ್ಬಿಟ್ಟಿದಾನಣ್ಣ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಏಯ್ ಓಡೋಗಿದ್ಯಾಕೋ, ಬಂದಿದ್ರೆ ನಾಳಿದ್ ನಾನೇ ಮದ್ವೆ ಮಾಡಿಸ್ತಾ ಇದ್ನಲ್ಲೋ, ನೀವೆಲ್ಲ ಸೇರ್ಕೊಂಡ್ ನನ್ನ ಮುಳುಗಿಸ್ಬಿಡ್ತೀರಾ ಅಂತ ಹೇಳಿ ಎಂ ಎಲ್ ಎ ಬೈತಾ ಇರ್ತಾರೆ. ಅಣ್ಣ ಈಗ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಣ್ಣ, ನಿಮ್ ಕೆಲ್ಸ ಆಯ್ತು ಅನ್ಕೊಳ್ಳಿ, ಈ ಸೂರ್ಯ ಇದಾನಲ್ಲ ಇವ್ನ ಹೆಂಡತಿ ಕೂಡ ಹೂ ಕಟ್ಟೋದು ಐನೂರ ಆರನ ಇವನ್ ರೆಡಿ ಮಾಡ್ತಾ ಇರ್ತಾನೆ ಅಂತ ಸೂರ್ಯನ್ ಫ್ರೆಂಡ್ ಹೇಳ್ತಾನೆ. ಏನಪ್ಪಾ ನಿನ್ ಕೈಲಿ ಆಗುತ್ತಾ ಅಂತ ಎಂ ಎಲ್ ಎ ಕೇಳ್ತಾರೆ. ಆಗುತ್ತಣ್ಣ ಆಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ನೋಡು ಒಪ್ಕೊಂಡ್ಮೇಲೆ ಆಮೇಲೆ ಆಗಲ್ಲ ಅಂತೆಲ್ಲ ಹೇಳ್ಬಾರ್ದು ಅಂತ ಎಂ ಎಲ್ ಎ ಕೇಳ್ತಾರೆ. ಅಣ್ಣ ಸಾಮಾನ್ಯವಾಗಿ ನಾನು ಆಗತ್ತೆ ಅಂತ ಬೇರೆ ಯಾವ್ದೇ ಕೆಲ್ಸನೂ ಒಪ್ಕೊಳ್ಳಲ್ಲ ಅಣ್ಣ, ಅಕಸ್ಮಾತ್ ಒಪ್ಕೊಂಡಿದ್ದೀನಿ ಅಂತಂದ್ರೆ ನನ್ ಪ್ರಾಣ ಹೋದ್ರೂ ಪರವಾಗಿಲ್ಲ, ಕೆಲ್ಸನ ನಾನು ಮಾಡೇ ಮಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಸರಿ ಇರು ತಗೊಳಪ್ಪ, ಇದು ಇಪ್ಪತ್ ಸಾವಿರ ಇದೆ ಅಡ್ವಾನ್ಸ್ ಅಂತ ಇಟ್ಕೋ, ಬೇರೆ ಕೆಲ್ಸ ಎಲ್ಲ ಕರೆಕ್ಟ್ ಆಗಿ ನಡಿಬೇಕು ಅಂತ ಹೇಳಿ ಎಂ ಎಲ್ ಎ ಸೂರ್ಯಂಗೆ ಅಡ್ವಾನ್ಸ್ ಕೊಡ್ತಾರೆ. ಸೂರ್ಯ ಫುಲ್ ಖುಷಿಯಾಗಿ ಫ್ರೆಂಡ್ಗೆ thanks ಹೇಳಿ, ಏನೋ ಇಷ್ಟು ದೊಡ್ಡ ಆರ್ಡರ್ ಕೊಡ್ಸ್ಬಿಟ್ಟಿದೀಯಾ, ನಂಗಂತೂ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ ಅಂತ ಸೂರ್ಯ ಹೇಳ್ತಾನೆ. ಗೆಳೆಯ ನಮ್ಮ ಮಧ್ಯೆ ಎಲ್ಲ thanks ಎಲ್ಲ ಯಾಕೆ ಅಣ್ಣ, ಗೊತ್ತಲ್ಲ ಟೆನ್ಷನ್ ಪಾರ್ಟಿ, ಒಪ್ಕೊಂಡಿರುವಾಗ ಐನೂರ ಆರನ ಕರೆಕ್ಟ್ ಟೈಮ್ಗೆ ಡೆಲಿವರಿ ಕೊಟ್ಬಿಡು, ಇಲ್ಲ ಅಂದ್ರೆ ನಾವ್ ಈ ಏರಿಯಾದಲ್ಲಿ ಇರಕ್ಕೆ ಆಗಲ್ಲ ಅಂತ ಫ್ರೆಂಡ್ ಹೇಳ್ತಾನೆ. ಹಂಗೆಲ್ಲ ಏನೂ ಆಗೋದಿಲ್ಲ, ನಾನು ಒಪ್ಕೊಂಡಿದ್ದೀನಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ತಂದ್ಕೊಡ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೋಗ್ತಾನೆ. ಸೂರ್ಯ ಅದೇ ಖುಷಿಯಲ್ಲಿ ಮನೆಗ್ ಬಂದು ರಂಗನಾಥನ ತಪ್ಕೊಂಡು ಕುಣ್ದಾಡ್ತಾ ಇರ್ತಾನೆ. ಯಾಕೋ ಏನಾಯ್ತು ಅಂತ ರಂಗನಾಥ್ ಕೇಳ್ತಾರೆ. ಹೇಳ್ತೀನಪ್ಪ ಹೇಳ್ತೀನಿ, ಮೊದ್ಲು ಅವಳನ್ ಕರಿಯಪ್ಪ ಅಂತ ಸೂರ್ಯ ಹೇಳ್ತಾನೆ. ಅವಳನ್ನ ಅಂದ್ರೆ ಯಾರ್ನು ಅಂತ ರಂಗನಾಥ್ ಕೇಳ್ತಾರೆ. ಅದೇಪಾ ಹೂವಮ್ಮನ್ ಕರಿ, ಅದೇ ನಮ್ಮ ಮನೇಲಿ ಹೂ ಕಟ್ತಾಳಲ್ಲ ಅವಳನ್ನೇ ಅಂತ ಸೂರ್ಯ ಹೇಳ್ತಾನೆ. ಕರಿ ನಿನ್ನೆಂಟಿ ತಾನೆ ಮೀನಾ ಅಂತ ನೀನೇ ಕರಿ ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪೋ ನೀನೇ ಕರಿಯಪ್ಪ ಅಂತ ಸೂರ್ಯ ಹೇಳಿ ಮೀನನ್ ಕರೆಸ್ತಾನೆ. ನೋಡಪ್ಪ ಹಾರ ಬೇಕು ಅಂತ ಆರ್ಡರ್ ಬಂದಿದೆ ಅಂತ ಸೂರ್ಯ ಹೇಳ್ತಾನೆ. ಇದನ್ನ ನಾನು ಮೀನಾಗ್ ಹೇಳ್ಬೇಕಾ ಅಂತ ರಂಗನಾಥ್ ಹೇಳ್ತಾರೆ. ಎಷ್ಟಾರ ಅಂತ ಕೇಳಿ ಮಾವ ಅಂತ ಮೀನಾ ಹೇಳ್ತಾಳೆ. ಐನೂರ ಆರ ಅಂತ ಸೂರ್ಯ ಹೇಳ್ತಾನೆ. ಐನೂರ ಆರನ ಅಂತ ಮೀನಾ ಹೇಳ್ತಾಳೆ. ಅಷ್ಟೇ ಅಲ್ಲಪ್ಪ, ಇಪ್ಪತ್ತು ಸಾವಿರ ಅಡ್ವಾನ್ಸ್ ಕೂಡ ಕೊಟ್ಟಿದ್ದಾರೆ, ಎಷ್ಟಾಗುತ್ತೆ ಅಂತ ಹೇಳಕ್ಕಿಳಪ್ಪ ಅಂತ ಸೂರ್ಯ ಹೇಳ್ತಾನೆ. ಹಾರ ಯಾವಾಗ ಬೇಕು ಅಂತ ಕೇಳಿ ಮಾವ ಅಂತ ಮೀನಾ ಹೇಳ್ತಾಳೆ. ಎರಡ್ ದಿನದಲ್ಲಿ ಬೇಕಂತೆ ಅಂತ ಹೇಳ್ಬಿಡಪ್ಪ ಅಂತ ಸೂರ್ಯ ಹೇಳ್ತಾನೆ. ಎರಡ್ ದಿನದಲ್ಲಿ ಐನೂರ ಆರನ ಅದೆಲ್ಲ ಹೇಗ್ ಕೊಡಕ್ಕಾಗುತ್ತೆ ಅಂತ ನೀವೇ ಕೇಳಿ ಮಾವ ಅಂತ ಮೀನಾ ಹೇಳ್ತಾಳೆ. ಇಬ್ರು ಆಡ್ತಾರೋ ಕೋಳಿ ಜಗಳದಲ್ಲಿ ರಂಗನಾಥ್ ಮೀಡಿಯೇಟರ್ ಆಗಿ ಅನುಭವಿಸ್ತಾ ಇರ್ತಾನೆ. ಅಲ್ಲಿಗೆ ಈ ಸಂಚಿಕೆನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.